ನಮಸ್ಕಾರ ವೀಕ್ಷಕರೇ, ದೈವರಕ್ಷೆ ಮಂತ್ರಸಿದ್ಧಿ ತರಗತಿ ಮುಂದಿನ ತರಗತಿ ಏಪ್ರಿಲ್ ಹತ್ತೊಂಬತ್ತಕ್ಕೆ ಪ್ರಾರಂಭ ಆಗುತ್ತೆ. ಐದು ದಿನಗಳ ಕಾಲ ಇರುತ್ತೆ ಆನ್ಲೈನಲ್ಲಿ. ಯಾವ ರೀತಿ ಅಂದರೆ, ನೀವು ಯಾವುದೇ ಸಮಯದಲ್ಲಿ ಬೇಕಾದರೆ ಆ ವಿಡಿಯೋನ ಒಂದು ತಿಂಗಳವರೆಗೆ ನೋಡ್ಬೋದು. ಎಲ್ಲ ವಿಚಾರಗಳು ಅದರಲ್ಲಿ ಇರುತ್ತೆ. ಯಾವ ರೀತಿ ನಮ್ಮೊಳಗಿನ ಶಕ್ತಿಯನ್ನು, ದೈವಿ ಶಕ್ತಿಯನ್ನು, ನಮ್ಮೊಳಗಿನ ಆ ಆತ್ಮಬಲವನ್ನು, ಆ ದೈವ ದೇವರೊಂದಿಗೆ ನೇರ ಸಂಪರ್ಕವನ್ನು, ನಮ್ಮ ಮನೆಯ ದೈವ ಶಕ್ತಿಯನ್ನು ಯಾವ ರೀತಿ ಸ್ಥಿರ ಮಾಡಬೇಕು, ಯಾವ ರೀತಿ ಸಿದ್ಧಿ ಮಾಡಬೇಕು, ಎಲ್ಲ ವಿಚಾರಗಳು ಇರುತ್ತೆ. ಈಗಾಗಲೇ ನಾಲ್ಕು ಬ್ಯಾಚ್ ಮಾಡಿದ್ದು, ನಾಲ್ಕು ಬ್ಯಾಚ್ ಸುಮಾರು ಜನ ಇದ್ದರು. ವಿಶೇಷವಾಗಿ ಮಹಿಳೆಯರು ಕೂಡ ಇದ್ದರು, ವಿದ್ಯಾರ್ಥಿಗಳಿದ್ದರು, ತುಂಬ ಜನ ದೈವಾರಾಧಕರಿದ್ದರು. ತುಂಬ ಜನರ ಬದುಕು ಬದಲಾಗಿದೆ. ಏನು ದೈವರಕ್ಷೆ ಮಂತ್ರಸಿದ್ಧಿ ಕಲ್ತ ಮೇಲೆ, ಮಂತ್ರವನ್ನು ಸಿದ್ಧಿ ಮಾಡಿದ ಮೇಲೆ ಅವರ ಬದುಕು ಬದಲಾಗಿದೆ. ಯಾಕಂದರೆ ಇಲ್ಲಿ ತನಕ ಅವರು ದಿನಕ್ಕೊಂದು ವೃತ, ದಿನಕ್ಕೊಂದು ಕ್ಷೇತ್ರ, ದಿನಕ್ಕೊಂದು ದೇವರನ್ನು ಆರಾಧನೆ ಮಾಡ್ತಾರೆ. ಯಾವುದು ಮಾಡಬೇಕು ಯಾವುದು ಮಾಡಬಾರ್ದು ಅಂತ ಇಲ್ಲಿ ತನಕ ಗೊತ್ತಿರಲಿಲ್ಲ. ಸೊ ದೈವರಕ್ಷೆ ಸಿದ್ಧಿ ಮನ್ ದೈವರಕ್ಷೆ ಕಲ್ತ ಮೇಲೆ, ಮಂತ್ರಸಿದ್ಧಿಯನ್ನೆಲ್ಲ ಕಲ್ತ ಮೇಲೆ ಅವರಿಗೆ ಗೊತ್ತಾಯಿತು ನನ್ನೊಳಗಿನ ಶಕ್ತಿ ಯಾವುದು, ನಾನು ಯಾವ ಶಕ್ತಿಯನ್ನು ಆರಾಧನೆ ಮಾಡೋದು, ನನ್ನ ಮನೆಯ ದೈವ ಯಾಕೆ ಚರ ಆಗಿದೆ, ಮನೆಯಲ್ಲಿರ್ತಕ್ಕಂಥ ಸಮಸ್ಯೆ ಎಲ್ಲವೂ ಅವರಿಗೆ ಗೊತ್ತಾಗಿದೆ. ಯಾಕಂದರೆ ಇಲ್ಲಿ ತನಕ ಅವರು ಶಕ್ತಿಯನ್ನು ಬೇರೆ ಕಡೆ ಹುಡುಕ್ತಾಯಿದ್ರು, ಒಳಗೆ ಇದೆ ಅಂತ ಅವರಿಗೆ ಗೊತ್ತಿರಲಿಲ್ಲ ಇಲ್ಲಿ ತನಕ. ಸೊ ನನ್ನೊಳಗಿನ ಶಕ್ತಿ ನನ್ನೊಳಗೆ ಇದೆ ಅಂತ ಗೊತ್ತು ಮಾಡಿದ್ದು ದೈವರಕ್ಷೆ ಮಂತ್ರಸಿದ್ಧಿ. ತುಂಬ ಜನ ಟೀಚರ್ಸ್ ಕೂಡ ಇದ್ದರು, ಒಳ್ಳೊಳ್ಳೆ ಎಜುಕೇಟೆಡ್ ಕೂಡ ಈ ಕ್ಲಾಸ್ಗೆ ಬಂದಿದ್ದು, ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಸೊ ಈ ಬಾರಿ ನಾವು ಈ ಕ್ಲಾಸನ್ನು ಹತ್ತೊಂಬತ್ತು ತಾರೀಕು ಮಾಡ್ತಾಯಿದ್ದೇವೆ. ಯಾರೆಲ್ಲ ಇಲ್ಲಿ ತನಕ ಜಾಯಿನ್, ಸಣ್ಣ ಫೀಸ್ ಇಟ್ಟಿದೆ, ಒಂದೂವರೆ ಸಾವಿರ ಫೀಸ್ ಇಟ್ಟಿದೆ. ಡೈರೆಕ್ಟ್ ಹೇಳ್ತೇವೆ ನಾವು, ಮುಚ್ಚುಮರೆ ಇಲ್ಲ ಅದರಲ್ಲಿ. ಒಂದೂವರೆ ಸಾವಿರ ಫೀಸ್ ಇರುತ್ತೆ. ದೀಕ್ಷೆಗೆ ಯಾವುದೇ ರೀತಿಯ ಫೀಸ್ ಇಲ್ಲ. ನೋಡಿ, ನನಗೆ ನೇರವಾಗಿ ದೀಕ್ಷೆ ಕೊಡ್ಬೋದು. ಆ್ಯಪ್ ಮಾಡಬೇಕು, ಲಕ್ಷಗಟ್ಟಲೆ ಖರ್ಚು ಮಾಡಿ ಆ್ಯಪ್ ಮಾಡಬೇಕು. ಅದನ್ನು ಆ್ಯಪ್ ಮಾಡಿ ನೀವು ವಿದ್ಯೆಯನ್ನು ನೋಡಿ ಗೊತ್ತಾದ ಮೇಲೆ ಬರಬೇಕು ಅಂತ. ಯಾಕಂದರೆ ನೇರವಾಗಿ ದೀಕ್ಷೆ ಕೊಟ್ಟರೆ ನಿಮ್ಗೆ ಏನಂತ ಅರ್ಥ ಆಗಲ್ಲ. ತುಂಬ ಜನ ಇದರಲ್ಲಿ ಸೈಕೋ ಆದವರಿದ್ದಾರೆ. ಬೇರೆ ಎಲ್ಲೋ ಕಡೆ ಹೋಗಿ ಯಕ್ಷಿಣಿಯನ್ನು ಕಲಿತು, ಬೇರೆ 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 ಸಿದ್ಧಿಗಳನ್ನೆಲ್ಲ ಕಲಿತು, ಗುರುಮುಖಿಯನ್ನು ಕಲಿಯದೆ ಯೂಟ್ಯೂಬನ್ನು ನೋಡಿ ಕಲಿತು, ಪುಸ್ತಕ ನೋಡಿ ಕಲಿತು, ಅಥವಾ ನಮ್ಮ ಮನೆಯಲ್ಲ ಶಕ್ತಿ ಯಕ್ಷಿಣಿಯನ್ನೆಲ್ಲ, ನಮ್ಮ ಮನೆಯಲ್ಲಿರಲ್ಲ ಶಕ್ತಿ, ಅದನ್ನೆಲ್ಲ ಕಲಿತು ಏನೇನೋ ಹುಚ್ಚರ ರೀತಿಯಾಗಿದ್ದಾರೆ ದೀಕ್ಷೆ ಎಲ್ಲ ತಗೊಂಡು. ಅದಕ್ಕೋಸ್ಕರ ನಾವು ಈ ವಿಚಾರ ಯಾಕೆ ಕಲಿಬೇಕು ಅಂತ ಮೊದಲು ಅದರ ತರಗತಿಯನ್ನು ಮಾಡಿ ಆನಂತರ ನೀವು ಬರಬೇಕು ನಮ್ಮಲ್ಲಿ ದೀಕ್ಷೆ ತಗೊಳ್ಳಿಕ್ಕೆ. ಆಗ ನಿಮಗೆ ಕನ್ಫರ್ಮ್ ಆಗುತ್ತೆ ನಾವು ಯಾಕೆ ದೀಕ್ಷೆಯನ್ನು ತಗೋಬೇಕು ಅಂತ. ಆದ್ದರಿಂದ ಇದಕ್ಕಿಟ್ಟಂಥ ಸಣ್ಣ ಮೊತ್ತ ನಿಮಗೆ ಕಲಿಬೇಕು ಅಂತ, ನಿಮ್ಮೊಳಗಿನ ಶಕ್ತಿಯನ್ನು ತಿಳಿಬೇಕು ಅಂತ. ಯಾರೆಲ್ಲ ಇದನ್ನು ಮಾಡ್ತೀರಾ ನೋಡಿ, ಅವರ ಬದುಕಿನಲ್ಲಿ ತುಂಬ ಬದಲಾವಣೆ ಇದೆ. ನಿಮಗೇನಾದರೂ ಸಮಸ್ಯೆ ಇದ್ದರೆ, ಮಾನಸಿಕ ಸಮಸ್ಯೆ ಇದ್ದರೆ ಕೂಡ ಅದರಲ್ಲಿ ಸರಿ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಪದೇ ಪದೇ ಏನೋ ಒಂಥರ ಕಿರಿಕಿರಿ ಆಗ್ತಾಯಿದೆ. ಆ ಕಿರಿಕಿರಿ ಏನು ಅಂತ ಕೂಡ ನಿಮ್ಮೊಳಗಿನ ಆ ಧ್ಯಾನದ ಮುಖಾಂತರ, ಆ ಜಪದ ಮುಖಾಂತರ, ಆ ದೈವಶಕ್ತಿ ಮನೆಯಲ್ಲಿದ್ದರೆ ಆ ದೈವಶಕ್ತಿ ಇಲ್ಲಿ ತನಕ ಮಾತಾಡ್ತಿಲ್ಲ. ಮಾತಾಡೋದಂದ್ರೆ ಎಲ್ಲ ಮೈಂಡ್ ಮೈಂಡಲ್ಲಿ ಯಾವ ರೀತಿ ನಿಮ್ಮ ಜೊತೆ ಮಾತಾಡುತ್ತೆ ಅದೆಲ್ಲವನ್ನು ಇದರಲ್ಲಿ ನಾವು ಕಲಿಸ್ತೇವೆ. ನೀವು ಯಾರನ್ನು ದೇವರನ್ನು ಆರಾಧನೆ ಮಾಡಬೇಕಾ, ದೈವವನ್ನು ಆರಾಧನೆ ಮಾಡಬೇಕಾ, ಯಾವ ವೃತವನ್ನು ಮಾಡಬೇಕು, ಯಾವ ಅನುಷ್ಠಾನವನ್ನು ಯಾವ ಸಮಯದಲ್ಲಿ ಮಾಡಬೇಕು, ಸರಳ ರೀತಿಯಲ್ಲಿ ಸಿಂಪಲ್, ಯಾವುದೇ ಬದಲಾವಣೆ ಮಾಡದೆ ನಿಮ್ಮ ಬದುಕಿನಲ್ಲಿ ಮ ಯಾವುದು ಆಧ್ಯಾತ್ಮ ಅಂದರೆ ಎಲ್ಲ ಬಿಟ್ಟಲ್ಲ, ಎಲ್ಲವನ್ನ ಸುಖವನ್ನು ಅನುಭವಿಸುತ್ತಾ ನೀವು ಈ ವಿದ್ಯೆಯನ್ನು ಕಲಿಬೋದು. ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ ಇದಕ್ಕೆ. ಮೀನು ತಿನ್ನಬಾರ್ದು, ಅದು ಇದು ಯಾವುದೂ ಇಲ್ಲ, ಎಲ್ಲನೂ ಇದ್ದು ಅದನ್ನು ಕಲಿಬೇಕು. ಅಲ್ಲಿ ಕೆಲವೊಂದು ನಿಯಮಗಳಿದೆ, ಅದು ನಾವು ಕ್ಲಾಸಲ್ಲಿ ಹೇಳ್ತೇವೆ. ಆ ಸಿದ್ಧಿ ಮಾಡಬೇಕಿದ್ರೆ ತುಂಬ ಅದ್ಭುತವಾದ ತರಗತಿ. ಇಲ್ಲಿ ತನಕ ನಿಮ್ಮ ಬದುಕಿನಲ್ಲಿ ತುಂಬ ನೀವು ತರಗತಿಗೆ ಹೋಗಿರ್ಬೋದು, ರೇಖಿ ಮಾಡಿರ್ಬೋದು, ಅಥವಾ ಬೇರೆ ಸಪ್ತಚಕ್ರ ಹೀಲಿಂಗ್ ಎಲ್ಲ ಮಾಡಿರ್ಬೋದು, ಬೇರೆ ಬೇರೆ ತಂತ್ರ ಮಂತ್ರಗಳ ತರಗತಿಗಳು ಎಲ್ಲವನ್ನು ಮಿಕ್ಸ್ ಮಾಡಿ ರೆಡಿ ಜ್ಯೂಸ್ ಮಾಡಿ ಇದನ್ನು ಇಟ್ಟಿದ್ದೇವೆ. ನೋಡಿ, ಎಲ್ಲ ಶಕ್ತಿ ನಿಮ್ಮೊಳಗಿದೆ. ವೈಫೈ ನಿಮ್ಮ ಮನೆಯದ್ದೇ ವೈಫೈ ಕರೆಕ್ಟ್ ನಿಮಗೆ ನೆಟ್ವರ್ಕ್ ಸಿಗಬೇಕಿದ್ರೆ ಸರಿಯಾದ ಒಂದು ಪಾಸ್ ಪಾಸ್ವರ್ಡ್ ಏನಿದೆ ಅದನ್ನು ಹಾಕಬೇಕು. ಆ ಪಾಸ್ವರ್ಡನ್ನು ಹಾಕೋದೇ ದೈವರಕ್ಷೆ ಮಂತ್ರಸಿದ್ಧಿ. ನೋಡಿ, ಮೊಬೈಲ್ ನಿಮ್ಮದೇ, ಸಿಮ್ ನಿಮ್ಮದೇ, ಬಟ್ ಕಾಲ್ ಹೋಗಬೇಕಿದ್ರೆ ರೀಚಾರ್ಜ್ ಇರಲೇಬೇಕು. ಸೊ ನಮ್ಮ ಬಾಡಿಯಲ್ಲಿ ಕೂಡ ಅಷ್ಟೇ, ನಮ್ಮ ದೇಹದಲ್ಲಿ, ನಮ್ಮ ದೈವಕ್ಕೆ ಕೂಡ ಅಷ್ಟೇ, ಆ ದೈವದ ಮೂರ್ತಿಯಲ್ಲಿದೆ, ಬಟ್ ಯಾಕೆ ಅದು ರೀಚಾರ್ಜ್ ಆಗಿಲ್ಲ ಇನ್ನು? ಆ ದೇವರ ಮೂರ್ತಿ, ಆ ದೈವದ ಮೂರ್ತಿ ಯಾಕೆ ರೀಚಾರ್ಜ್ ಆಗಲಿಲ್ಲ? ಅದು ಯಾವ ರೀತಿ ವರ್ಕ್ ಆಗುತ್ತೆ? ಅದೆಲ್ಲವನ್ನು ಈ ದೈವರಕ್ಷೆ ಮಂತ್ರಸಿದ್ಧಿಯಲ್ಲಿ ಕಲಿಸ್ಕೊಡ್ತೇವೆ. ತುಂಬ ವೀಡಿಯೋ ಇದೆ, ಅದರ ಬಗ್ಗೆ ತುಂಬ ವೀಡಿಯೋ ಮಾತಾಡಿದ್ದೇನೆ. ಸೊ ಕಲ್ತವರು ಕೂಡ, ಕ್ಲಾಸ್ ಮಾಡಿದವರು ಕೂಡ ತುಂಬ ವೀಡಿಯೋ ಮಾಡಿದ್ದಾರೆ. ಲಾಸ್ಟ್ ಕ್ಲಾಸಲ್ಲಿ ಕೂಡ ನೂರಕ್ಕಿಂತ ತುಂಬ ಹೆಚ್ಚು ಜನಗಳಿದ್ದರು. ಸೊ ಇವತ್ತು ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರು ತನಕ ಮಾಡ್ತೇನೆ. ನಾವು ಮಾಡಬೇಕಿದ್ರೆ ಹೊಸ ಹೊಸ ವಿಚಾರಗಳು ಬರುತ್ತೆ. ಲಾಸ್ಟ್ ಮಾಡಿದ ವಿಚಾರಗಳೆಲ್ಲ ಅದಕ್ಕಿಂತ ತುಂಬ ವಿಚಾರಗಳೆಲ್ಲ ಇರುತ್ತೆ ಇದರಲ್ಲಿ. ಸೊ ಐದು ದಿನದಲ್ಲಿ ನಾನು ಎಷ್ಟು ಬೇಕಾದರೂ ವೀಡಿಯೋವನ್ನು ಬಿಡ್ಬೋದು, ಯಾವ ಸಮಯದಲ್ಲಿ ಬೇಕಾದರೂ ಕೊಡ್ಬೋದು. ಬಟ್ ನೀವು ಯಾವ ಸಮಯದಲ್ಲಿ ಬೇಕಾದರೂ ಅದನ್ನು ನೋಡ್ಬೋದು. ಒಂದೂವರೆ ತಿಂಗಳ ತನಕ ನಿಮ್ಮ ಆ್ಯಪಲ್ಲಿ ಇರುತ್ತೆ, ಆ ಆ್ಯಪ್ ನಿಮ್ಮ ಹತ್ರ ಇರುತ್ತೆ, ಆ್ಯಪ್ ಲಿಂಕ್ ಇರುತ್ತೆ, ಅದರಲ್ಲಿ ಅದನ್ನು ವಿಚಾರವನ್ನು ನಿಮ್ಮ ಮನೆಯಲ್ಲಿ ನೋಡಿ. ಆ ನಂತರ ಅದಕ್ಕೇನಾದರೂ ಲೈವ್ ಕೂಡ ಬರ್ತೇನೆ ಅದರಲ್ಲಿ ಒಂದಿನ. ಏನಾದರೂ ಕ್ವಶನ್ಸ್ ಇದ್ದರೆ ಗ್ರೂಪಲ್ಲಿ ಕೂಡ ಕೇಳ್ಬೋದು, ಗ್ರೂಪೆಲ್ಲ ಇರುತ್ತೆ, ಅದರಲ್ಲಿ ತುಂಬ ಜನ ಇರ್ತಾರೆ. ಸೊ ಮುಂದಿನ ತರಗತಿ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರು ತನಕ ಇದೆ, ಏಪ್ರಿಲ್ ಹತ್ತೊಂಬತ್ತರಿಂದ. ಸೊ ಯಾರೆಲ್ಲ ಇಲ್ಲಿ ತನಕ ಜಾಯಿನ್ ಆಗಿಲ್ಲ, ಒಂದು ಹೇಳ್ತೇನೆ ನೋಡಿ, ಯಾರೆಲ್ಲ ಕರ್ಮ ಕಲಿತಾರೆ, ಕರ್ಮ ಕ್ಲೀನ್ ಆಗುತ್ತೆ, ಅವರಿಗೆ ಮಾತ್ರ ಇಂಥ ತರಗತಿಗಳು ಸಿಗುತ್ತೆ. ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ಸೊ ಆದ್ದರಿಂದ ಈ ವಿದ್ಯೆಯನ್ನು ಕಲಿಯಿರಿ, ನಿಮ್ಮ ಬದುಕಿನಲ್ಲಿ ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಸಿದ್ಧಿ ಆಗುತ್ತೆ ಅಂತ ಹೇಳ್ತಾ, ಸೊ ವಿಡಿಯೋ ಇಷ್ಟ ಆಗಿದೆ ಎಲ್ರಿಗೂ ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ, ಶುಭ ದಿನ.